ಸಮಸ್ತ ಕನ್ನಡ ನಾಡಿನ ಜನತೆಗೆ ಈ ಅರ್ಜುನ್ ಮಾಡುವ ನಮಸ್ಕಾರಗಳು. ಬೀಡು ಹಾದಿ ಅಂದ್ರೆ ಮಹಾರಾಜರು ಮೈಸೂರಿನಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಈ ಜಾಗದಲ್ಲಿ ಬೀಡು ಬಿಡ್ತಿದ್ರಂತೆ. ಬಾನಂದೂರ್ಗೆ ಹೋಗುವಂತ ಜಾಗ ನಿಮ್ಗೆಲ್ಲ ಗೊತ್ತಿರ್ಬೋದಲ್ಲ. ಬಾನಂದೂರು, ಬಾನಂದೂರು ಅಂದ್ರೆ ಚುಂಚನಗಿರಿ ಭೈರವ ಶ್ರೀ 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 ಬಾಲಗಂಗಾಧರನಾಥ ಸ್ವಾಮೀಜಿಯವರು ಹುಟ್ಟಿದಂತ ಊರು. ನೋಡಿ ಅಲ್ಲಿ ಅಜ್ಜಿಯವರು ಈಚೆ ನಿಂತವ್ರೆ. ಅಜ್ಜಿಯವ್ರಿಗೆ ಫಸ್ಟ್ ನಮಸ್ಕಾರವನ್ನು ತಗೊಬಿಡೋಣ. ಪ್ರಿಯ ವೀಕ್ಷಕರೇ, ನೋಡಿ ಇವರಿಷ್ಟು ಜನ ನಮ್ಮ ಬೋರಮ್ಮಜ್ಜಿಯವರ ಕಲಾ ತಂಡದಲ್ಲಿರುವಂತಹ ಕಲಾಮಣಿಗಳು. ಯಾಕಂದ್ರೆ ಒಳ್ಳೆ ಒಳ್ಳೆ ಒಂದೊಂದು ಮಣಿಮುತ್ತುಗಳ ತರ ಕಾಣ್ತಿದ್ದಾರೆ.
ಲೋಕಕ್ಕೆ ಜಲುವೆ ಕಳೆ ಕೊಂಬೆಲ್ಲಿ ತರಬಿದ್ದ ಚಿಕ್ಕಮ್ಮ ಗೂರು ಕೊಂಡೋರೋ ಕೊಳುರಲ್ಲಿ.
ಬಂಧುಗಳೇ, ವೀಕ್ಷಕರೇ, ನಾನು ಮೊದಲೇ ಹೇಳಿದ ಹಾಗೆ ಜಾನಪದ ಅಪಟ ದೇಸಿ ಕಲಾವಿದರನ್ನ interview ಮಾಡ್ತೀನಿ, ನಿಮ್ಮ ಮುಂದೆ ತರ್ತೀನಿ ಅಂತ ನಾನು ಹೇಳ್ತಿದ್ನಿ ಅಲ್ವಾ. ನನ್ನಿಂದ ನೋಡಿ, ಬಿಡದಿ ಅಂದ್ರೆ ಬೀಡು ಹಾದಿ. ಬೀಡು ಹಾದಿ ಅಂದ್ರೆ ಮಹಾರಾಜರು ಮೈಸೂರಿನಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಈ ಜಾಗದಲ್ಲಿ ಬೀಡು ಬಿಡ್ತಿದ್ರಂತೆ. ಬೀಡು ಹಾದಿ, ಬೀಡು ಹಾದಿ, ಬೀಡು ಹಾದಿ ಹೋಗಿ ಬಿಡದಿ ಆಗಿದೆ. ಈ ಬಿಡದಿ ಇವತ್ತು ಪುರಸಭೆ ಸೆಂಟರ್ ಆಗಿದೆ. ಮುಂಚೆ ರಾಮನಗರ ಜಿಲ್ಲೆ, ರಾಮನಗರ ತಾಲೂಕು ಮತ್ತು ಬಿಡದಿ ಹೋಬಳಿ ಆಗಿತ್ತು. ಈಗ ಬೆಂಗಳೂರು ದಕ್ಷಿಣ ಜಿಲ್ಲೆ, ರಾಮನಗರ ತಾಲೂಕು, ಬಿಡದಿ ಹೋಬಳಿ, ಬಿಡದಿ ಪುರಸಭೆ ವ್ಯಾಪ್ತಿ. ಈ ಭಾಗದಲ್ಲಿ ಪ್ರಖ್ಯಾತ ಜಾನಪದ ಕಲಾವಿದೆ, sobane ಹಾಡುಗತಿ ಬಾನಂದೂರು ಬೋರಮ್ಮ ಅನ್ನೋರು ಇದ್ದಾರೆ. ಆ ಬಾನಂದೂರು ಬೋರಮ್ಮನವರ ಜೀವನದ ಕಥೆಯನ್ನ, ಜೀವನಾಧಾರಿತ ಅವರು ಹೇಗೆ ನಡೆದು ಬಂದರು ಅನ್ನುವಂತಹ ಸ್ಥಿತಿಗತಿಗಳನ್ನ ನಾವಿವತ್ತು ಕೇಳಕ್ ಹೋಗೋಣ. ಬನ್ನಿ, ಇನ್ನ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಅವ್ರ ಬಗ್ಗೆ ಮತ್ತಷ್ಟು ಮಗದಷ್ಟು ವಿಶ್ಲೇಷಣಕಾರಿಯಾದಂಥ ವಿಷಯಗಳನ್ನ ನಿಮ್ಮ ಮುಂದೆ ಬಿಚ್ಚಿಡ್ತಾ ಹೋಗೋಣ. ವೀಕ್ಷಕರೇ, ನಾನ್ ನಿಂತಿರೋ ಜಾಗ ಬಂದು 275 ರಾಷ್ಟ್ರೀಯ ಹೆದ್ದಾರಿ. ಈಗ ಬೈಪಾಸ್ ಆಗಿದೆ. ಮೈಸೂರು ಟು ಬೆಂಗಳೂರು ಹೈವೇ ದೊಡ್ಡ ರಿಂಗ್ ರೋಡ್ ಬಂದಿರೋದ್ರಿಂದ ಈ ನ್ಯಾಷನಲ್ ಹೈವೇಗೆ ನಾವು ಎಲ್ಲಿ ಅಂತಂದ್ರೆ ವಂಡರ್ಲಾ ಇಂದ ಬಂದು ಲೆಫ್ಟ್ ಬೈಪಾಸ್ ತಗೋಬೇಕು. ವಂಡರ್ಲಾ ಇಂದ ಬೈಪಾಸ್ ತಗೊಂಡ್ರೆ ಬಿಡದಿಗೆ ಬರ್ಬೋದು. ಸರ್ವಿಸ್ ರೋಡ್ ಇಂದ ನಾವು ಇಲ್ಲಿ ಬರ್ತೀವಿ. ಬಿಡದಿ ಇನ್ನೇನು 200 ಮೀಟರ್ ಇರೋಂಗೆ ಹಿಂದೆನೆ ನಮ್ಗೆ ಇಲ್ಲಿ ಲೆಫ್ಟ್ ಒಂದು ರೋಡ್ ಹೋಗುತ್ತೆ. ಈ ರೋಡು ಡೈರೆಕ್ಟ್ ಬಾನಂದೂರ್ಗೆ ಹೋಗುತ್ತೆ. ಫಸ್ಟು ಇಲ್ಲಿ ಛತ್ರ, ಛತ್ರ ಆದ್ಮೇಲೆ ಗೊಲ್ಲಹಳ್ಳಿ, ಗೊಲ್ಲಹಳ್ಳಿ ಆದ್ಮೇಲೆ ಬಾನಂದೂರ್ ಸಿಗುತ್ತೆ. ಇನ್ನೊಂದು ಕ್ಲೂ ಅಂದ್ರೆ ಮುಂದೆನೆ ನಮ್ಗೆ ರೈಲ್ವೆ ಸ್ಟೇಷನ್ ಗೇಟ್ ಇದೆ. ಅದಾದ್ಮೇಲೆ ಅದ್ರ ಮುಂದೆ ಬೈರಮಂಗಲ ಕ್ರಾಸ್ ಇದೆ. ಬೈರಮಂಗಲ ಕ್ರಾಸ್ ಆದ್ಮೇಲೆ railway station gate, railway station gate ಆದ್ಮೇಲೆ ಇಲ್ಲಿ ಬಾನಂದೂರ್ಗೆ ಹೋಗುವಂತ ಜಾಗ ನಿಮ್ಗೆಲ್ಲ ಗೊತ್ತಿರ್ಬೋದಲ್ಲ. ಬಾನಂದೂರು, ಬಾನಂದೂರು ಅಂದ್ರೆ ಚುಂಚನಗಿರಿ ಭೈರವ ಶ್ರೀ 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 ಬಾಲಗಂಗಾಧರನಾಥ ಸ್ವಾಮೀಜಿಯವರು ಹುಟ್ಟಿದಂತ ಊರು. ಆ ಊರಿನಲ್ಲಿ ಈ ಬೋರಮ್ಮನವರು sobane ಕಲಾವಿದೆ ಇರೋದು ಬಹಳ ಖುಷಿ ಆಗುತ್ತೆ. ಅವ್ರನ್ನ ಇವತ್ತು ಹೋಗಿ ನಾವು ಸಂದರ್ಶನ ಮಾಡ್ತಾ ಇದ್ದೀವಿ ಅಂತ ಅಂದ್ರೆ ಬನ್ನಿ ಬನ್ನಿ, ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಮಾತಾಡ್ಕೊಂಡು ಹೋಗೋಣ. ಬಿಡದಿ ನೆಲ್ಲಿಗುಡ್ಡೆ ಕೆರೆ ನೀರು ಕೋಡಿ ಹರಿದು ಇದು ಕೊನೆಗೆ ಇದು ವೃಷಭಾವತಿ ಕೆರೆನ ಸೇರ್ಕೊಳ್ಳುತ್ತೆ. ಈ ಮಾರ್ಗ ಮಧ್ಯದಲ್ಲೇ ಈ ನೆಲ್ಲಿಗುಡಿ ಕೆರೆ ಕೋಡಿ ನೀರು ಕೂಡ ಹರಿಯುತ್ತೆ. ಇದೇ ಜಾಗ, ಇದ್ರ ಮುಂದೆ ನಾವು ಹೋಗ್ತಾ ಇರ್ಬೇಕು. ಬನ್ನಿ. ಅಜ್ಜಿಯವರು ಅವಾಗಿಂದ ಫೋನ್ ಮಾಡ್ತಾವ್ರೆ, ಎಲ್ಲಪ್ಪ ಬರ್ತಾ ಇದ್ದೀರಿ, ಎಲ್ಲ ಕಲಾವಿದರು ಬಂದವ್ರೆ, ನನ್ನ ಜೊತೆ ಆಡೋರು, ನೀವು ಬರ್ತೀರಿ ಅಂತ ಕಾಯ್ತಾ ಇದ್ರಿ, ಎಲ್ಲಪ್ಪ ಎಲ್ಲಪ್ಪನೇ ಅಂತ ಕೇಳ್ತಾವ್ರೆ. ನಾವು ಕಾಯಿಸ್ಬಿಟ್ಟಿದೀವಿ. ನೋಡೋಣ ಅವ್ರ ಕೋಪದಲ್ಲಿ ಇರ್ಬೇಕಾದ್ರೆ ಯಾವ ತರ ಇರ್ತಾರೆ ಅನ್ನೋದು ನಮ್ಗೆ ವಿಡಿಯೋ ಸಿಗ್ತದೆ. ಬನ್ನಿ ನೋಡೋಣ. ನೋಡಿ ಅಲ್ಲಿ ಅಜ್ಜಿಯವ್ರು ಈಚೆ ನಿಂತವ್ರೆ, ಏನಪ್ಪ ಲೇಟ್ ಆಗೋಯ್ತು, ಎಷ್ಟೊತ್ತಪ್ಪ ನಿನ್ಗೋಸ್ಕರ ಕಾಯೋದು, ನಮ್ ಎಲ್ಲಾರನು ಕರ್ಕೊಂಡ್ ಬಂದಿದ್ದೆ, ಆದ್ರೆ ನೋಡಿದ್ರೆ ಇಷ್ಟ್ ಲೇಟ್ ಮಾಡ್ತಿ ಅಂತ ನನಗಂತೂ ಗೊತ್ತಿರ್ಲಿಲ್ಲಪ್ಪ ಅಂತ ಹೇಳ್ತಾವ್ರೆ. ಪ್ರೇಕ್ಷಕರೇ, ಅಜ್ಜಿಯವ್ರ ಮನೆ ಹತ್ರ ನಾವು ಬಂದಿದ್ದೀವಿ. ನಾವು ಬೆಳಗ್ಗೆ 10 ಗಂಟೆಗೆ ಬರ್ತೀವಿ ಅಂದ್ವಿ. ಕೆಲವು ತಾಂತ್ರಿಕ ದೋಷಗಳಿಂದ ಸ್ವಲ್ಪ ಲೇಟ್ ಆಗೋಯ್ತು. ಅಜ್ಜಿಯವ್ರು ಭಾಳ ಕೋಪದಲ್ಲಿದ್ದಾರೆ ಅನ್ಸುತ್ತೆ. ಬನ್ನಿ ಅಜ್ಜಿಯವ್ರನ್ನೇ ಮಾತಾಡ್ಸ್ಬಿಡೋಣ ಬನ್ನಿ. ನಮಸ್ಕಾರ ಅಜ್ಜಿ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ.
ಭಾಳ ಕ್ಷಮಿಸಿ ಲೇಟ್ ಆಗೋಯ್ತು. ಹಾ, ಬಾನಂದೂರು ಬೋರಮ್ಮ ಅವ್ರು ಅಂತೇಳಿ ಇಷ್ಟು ಟೈಮ್ ನಾನು ಹೇಳ್ಕ ಬಂದೆ.
ಆಯ್ತು,
ಬಾನಂದೂರು ಬೋರಮ್ಮ ಅಂತೇಳಿ ಭಾಳ ಪ್ರಖ್ಯಾತ sobane ಹಾಡುಗಾತಿ. ಮತ್ತೆ ಅವರ ಮಸ್ತಕ ಭಂಡಾರದಲ್ಲಿ ನಾವು ಕೆಲವು 5 ನಿಮಿಷ 10 ನಿಮಿಷಕ್ಕೆ ನಾವು ಆಪಾಗೋಯ್ತೀವಿ. ಆದರೆ ಅಜ್ಜಿಯವರು ಬೆಳಗ್ಗೆ ಜಾವ ಆದ್ರೂ ಪರವಾಗಿಲ್ಲ, ಹಾಡು ಹೇಳ್ತೀನಿ ಹಾಡು ಹೇಳ್ತೀನಿ ಅಷ್ಟು ಪದ ಭಂಡಾರವನ್ನ ತಾಯಿ ತಮ್ಮ ಕಂಠಸಿರಿಯಲ್ಲಿ, ತಮ್ಮ ಜ್ಞಾನದಲ್ಲಿ, ಮಸ್ತಕದಲ್ಲಿ ಇಟ್ಕೊಂಡಿದ್ದಾರೆ. ಅಜ್ಜಿಯವ್ರಿಗೆ ಫಸ್ಟ್ ನಮಸ್ಕಾರವನ್ನ ತಗೊಬಿಡೋಣ. ಒಳ್ಳೇದಾಗ್ಲಿ ಅಜ್ಜಿ, ನೀವು ನಮ್ಗೊಂದು ಅವಕಾಶ ಕೊಟ್ಟಿದ್ದೀರಿ, ಆಯ್ತಪ್ಪ ಬಾರಪ್ಪ ಅಂತ. ನಿಮ್ ತಂಡನೆಲ್ಲ ನೋಡಿ, ಅಜ್ಜಿಯವ್ರ ತಂಡನೆಲ್ಲ ಕರ್ಸ್ಕೊಂಡು ಇಸ್ಕೊಂಡವ್ರೆ. 2 ಅವರ್ ಆಯ್ತು, ಲೇಟ್ ಆಗೋಯ್ತು. ಅಯ್ಯೋ ಇವ್ರು ಬರ್ತಾರೋ ಬರಲ್ವೋ, ಒಳ್ಳೆ ಕಾಗೆ ಆರಿಸ್ಬಿಟ್ನಲ್ಲ ಈ ಮಾರಾಯ ಅಂತ ಏನೋ ಅನ್ಕೊಂಡಿರ್ಬೋದು. ಆದ್ರೆ ಅದಕ್ಕೆ ನಾನು ಕ್ಷಮಾಪಣೆ ಕೇಳ್ತೀನಿ ಕೆಲವು ತಾಂತ್ರಿಕ ದೋಷಗಳಿಂದ. ಅಜ್ಜಿ ನಡೀರಿ, ನಿಮ್ಮ ಬಗ್ಗೆ, ನಿಮ್ ಜೀವನದ ಕಥೆ ಬಗ್ಗೆ ನಾವು ತಿಳ್ಕೊಳ್ಳೋಕೆ ಬಹಳ ಉತ್ಸುಕರಾಗಿದ್ದೀವಿ. ನಮ್ಮ ಪ್ರೇಕ್ಷಕರು ಕೂಡ ನಿಮ್ ಬಗ್ಗೆ ತಿಳ್ಕೊಳ್ಳೋಕೆ ಬಹಳ ಉತ್ಸುಕರಾಗಿದ್ದಾರೆ ಅಲ್ವಾ? ನಡೀರಿ, ಬನ್ನಿ ವೀಕ್ಷಕರೇ ಬನ್ನಿ. ಈಗ ಒಂದು ಕಳೆ ಬಂತು, ಅಜ್ಜಿ ಮುಖದಲ್ಲಿ ನಗು ಬಂತು ಅಂದ್ರೆ ಒಂದು ಕಳೆ ಬಂತು, ಮತ್ತಷ್ಟು ಮಗದಷ್ಟು ಮಾಹಿತಿಗಳನ್ನ ನಮ್ಗೆ ಕೊಡ್ತಾರೆ ಅಂತ ಒಂದು ಧೈರ್ಯ ಬಂತು. ಅವರ family ಬಗ್ಗೆ, ಅವ್ರ ಬಗ್ಗೆ ಎಲ್ಲ ಅಜ್ಜಿಯವರೇ ನೀವೇ ಹೇಳ್ಬೇಕು. ಪ್ರಿಯ ವೀಕ್ಷಕರೇ ನೋಡಿ, ಇವರಿಷ್ಟು ಜನ ನಮ್ಮ ಬೋರಮ್ಮಜ್ಜಿಯವರ ಕಲಾ ತಂಡದಲ್ಲಿರುವಂತಹ ಕಲಾಮಣಿಗಳು. ಯಾಕಂದ್ರೆ ಒಳ್ಳೆ ಒಳ್ಳೆ ಒಂದೊಂದು ಮಣಿಮುತ್ತುಗಳ ತರ ಕಾಣ್ತಿದ್ದಾರೆ. ಹಾಗಾಗಿ ಬೋರಮ್ಮನವ್ರೆ, ನಿಮ್ಮ ಕಲಾ ತಂಡದ ಬಗ್ಗೆ ನೀವೇ ಇಂಟ್ರೊಡ್ಯೂಸ್ ಕೊಟ್ರೆ ನಮ್ ಪ್ರೇಕ್ಷಕರಿಗೆ ಬಹಳ ಒಳ್ಳೇದಾಗುತ್ತೆ.
ನಿಮ್ಗೂ ನಮಸ್ಕಾರ. ಇವತ್ತು ನನ್ನ ಒಂದು ಗುರುತಿಸಕ್ಕೆ, ಒಂದು ಹೆಚ್ಚಿನ ಮಟ್ಟಕ್ಕೆ ನನ್ನ ಒಂದು ಹೆಸರು ತರಕ್ಕೆ ಇವತ್ತು ನಮ್ಮ ಮನೆ ಬಾಗಿಲಿಗೆ ಬಂದಿದ್ದೀರಿ. ನಿಮ್ಗೂ ನಮ್ಮ ಕಡೆಯಿಂದ ಧನ್ಯವಾದ. ಇವರೆಲ್ಲ ನಮ್ಮ ತಂಡಗಳು. ನಾವು ಇವ್ರನ್ನ ಕರ್ಕೊಂಡು ಸುಮಾರು ಕಡೆ ಎಲ್ಲ ನಾನು ಪ್ರೋಗ್ರಾಮ್ ಕೊಟ್ಟಿದ್ದೀನಿ. ಇವತ್ತು ನಮ್ಮ ಮನೆಗೆ ಬಂದದಕ್ಕೆ ತುಂಬಾ ಧನ್ಯವಾದ. ಬನ್ನಿ.
ಜಯಮ್ಮ, ಇವರು ಲಕ್ಷ್ಮಮ್ಮ, ಗೌರಮ್ಮ.
ಜಯಮ್ಮ. ನಿಮ್ ಬಗ್ಗೆ ಏನ್ ಹೇಳೋದ್ ಬೇಕಾಗಿಲ್ಲ. ನೀವು ಬಾನಂದೂರು sobane ಬೋರಮ್ಮ. ಕರೆಕ್ಟಾಗಿ ಹೇಳದ್ನಾ?
ಆಯ್ತು.
ನಡೀರಿ ಹಂಗಾರೆ. ಬನ್ನಿ ವೀಕ್ಷಕರೇ, ನೋಡಿ ಎಲ್ಲ ಸಿದ್ಧ ಮಾಡ್ಕೊಂಡಿದ್ದಾರೆ ಅಜ್ಜಿಯವರು. ಏನು ಘಮ್ ಘಮ ಅಂತ ಸ್ಮೆಲ್ ಬೇರೆ ಹೊಡಿತಿದೆ. ಅದೇನು ನಾನ್ ವೆಜ್ ಗಿನ್ವೆಜ್ ಮಾಡ್ಸಿರ್ಬೋದು, ಬರ್ತಾರೆ ನಮ್ನ interview ಮಾಡಕ್ಕೆ ಅಂತ. ನೋಡ್ರಿ, ಜಾನಪದ ಕಲಾವಿದ್ರು ಯಾರಾದ್ರೂ ತಮ್ಮ ಮನೆ ಬಾಗ್ಲಿಗೆ ಬರ್ತಾರೆ ಅಂದ್ರೆ ಅವ್ರು ಬರೀ ಕೈಲಿ ಕಳ್ಸಲ್ಲ, ಬರೀ ಹೊಟ್ಟೆಲಿ ಕಳ್ಸಲ್ಲ. ಏನಾದ್ರೂ ಊಟ ಹಾಕಿ ಅವ್ರನ್ನ ಭಾವನಿಸಿ ಕಳಿಸ್ತಾರೆ. ಅದಕ್ಕೆ ಹೇಳೋದು, ಬಡವ್ರ ಮನೆ ಊಟ ಚೆನ್ನ, ಶ್ರೀಮಂತರ ಮನೆ ನೋಟ ಚೆನ್ನ ಅಂತ. ಈಗ ಬನ್ನಿ ಅಜ್ಜಿಯವ್ರ ಮನೆ ಒಳಗೆ ಹೋಗಿ ಅವ್ರ ಬಗ್ಗೆ, ಅವ್ರ ಮೊಮ್ಮಕ್ಳ ಬಗ್ಗೆ, ಅವ್ರ ಈಗಿನ ಜೀವನ ಹೇಗಿದೆ ಅನ್ನೋದನ್ನೆಲ್ಲ ನಾವು ವಿಚಾರಿಸೋಣ. ಬನ್ನಿ ಅಜ್ಜಿಯವರೇ. ಓ, ಎಲ್ಲ ಸಿದ್ಧತೆನೆ ಮಾಡ್ಕೊಂಡಿದ್ದೀರಾ. ಅಂದಾಗೆ ನಿಮ್ಮ ಮನೆಯವ್ರ ಬಗ್ಗೆ, ನಿಮ್ಮ ಮೊಮ್ಮಕ್ಳ ಬಗ್ಗೆ ಎಲ್ಲ ಕರ್ದಿ ಹೇಳ್ಬೇಕು. ಒಂದಪ್ಪ ಕರೆದ್ಬಿಡಿ ನಿಮ್ಮ ಮೊಮ್ಮಕ್ಳ ಹೆಸರೆಲ್ಲ.
ಬರವ ಅಷ್ಟೆ.
That.
ನನ್ನ ಮಗ ಅವರು ತಮಟೆ ಕಲಾವಿದ್ರು. ಅವರು ಹಿಂದಿನ ಇದನ್ನ ಅವ್ರನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಸುಮಾರು ಕಡೆ ಎಲ್ಲ ಅವರು ಪ್ರೋಗ್ರಾಮ್ ಕೊಟ್ಕೊಂಡು ಬರ್ತಾ ಅವರೇ.
ನಾನು ಬಾನಂದೂರು sobane ಬೋರಮ್ಮ ಅವ್ರ ಮಗ. ನಾನು ಸಹ ತಮಟೆ ಕಲಾವಿದ. ಈ ತಮಟೆ ವೃತ್ತಿನ ನಮ್ಮ ತಂದೆಯಿಂದ ಕಲ್ತ್ಕೊಂಡು ನಾನಿವಾಗ ನಾನು ಸಹ ಮುಂದುವರಿಸ್ತಾ ಇದ್ದೀನಿ.
ಈಗಿನ ಸೀಸನ್ನಲ್ಲಿ ಅವ್ರಿಗೆ ಬಿಡುವೇ ಇಲ್ಲ. ಯಾವಾಗ ನಮ್ಮ ಕಡೆ ಒಪ್ಕೊಳ್ಳಿ, ನಮ್ಮ ಕಡೆ ಒಪ್ಕೊಳ್ಳಿ ಅಂತ ಕಾರ್ಯಕ್ರಮಗಳಿಗೆ ಆರ್ಡ್ರ್ ಬರ್ತಾನೆ ಇವೆ. ನನ್ನ ಮಗ ತುಂಬ ಕಲಾವಿದ. ನಾನು ಸೋಬಾನಿ ಮೂಲ ದಾಟಿ ಕಲಾವಿದೆ. ನನ್ನ ಮೊಮ್ಮಕ್ಕಳು, ನನ್ನ ಮೊಮ್ಮಗಳು ಇವ್ರಿಗೆಲ್ಲ ನನ್ನ ಹಿಂದಿನ ಕಾಲದ ಅಳಿಸಬ್ಯಾಡ್ದು, ಮುಂದೆ ಉಳಿಸ್ಬೇಕು ಅಂತ ಹೇಳಿ ನನ್ನ ಮೊಮ್ಮಗಳು ಹರ್ಷಿತ್, ಚಂದನ, ವಿಜಿ, ಹರ್ಷಿತಾ, ನನ್ನ ಮಗ ಕುಮಾರ್.
ಹಾ, ನೀವು ಇಷ್ಟು ಜನ ಕುಟುಂಬ. ಅಂದಾಗೆ ನಿಮ್ ಸೊಸೆಯವರು ಕಾಣ್ಲಿಲ್ಲ.
ಕುಟುಂಬ ಸೊಸೆಯರು ಒಳಗಿದ್ದಾರೆ.
ಓ, ಅವ್ರಿಗೆ ಬರಕ್ ನಾಚಿಕೆನಾ? ಇರ್ಲಿ ಬಿಡ್ರಿ. ಆದ್ರೂ ಒಳ್ಳೆ ಕೂಡುದ ತುಂಬು ಕುಟುಂಬ ಅಂತ ಕಾಣುತ್ತೆ. ಯಾಕಂದ್ರೆ ಎಲ್ಲರೂ ಸೇರಿ ಒಬ್ಬೊಬ್ರು ಅವರು ಮಗ ತಮಟೆ ಕಲಾವಿದ, ತಾಯಿ sobane ಹಾಡುಗಾತಿ, ಈಗ ಮೊಮ್ಮಕ್ಳು ಕೂಡ ಹಾಡುಗಳನ್ನೆಲ್ಲ ಕಲಿತಿದಾರಂತೆ. ಮುಂದೆ ಅವ್ರ ಕೈಲಿ ಆಡ್ಸೋಣ, ಹಾ ಅಲ್ವೇ? ಮತ್ತೆ ಪ್ರಖ್ಯಾತ ಇವರ ಯಜಮಾನರು ದಿವಂಗತ
ನಗರಿಸಿ.
ನಗರಿ ಸಿದ್ದಯ್ಯ ಅಂತೇಳಿ. ಕೆಲವರು ಒಂದೊಂದು ನಗರಿ ಹಿಡಿದ್ರೆ ಅವರು ಮೂರ್ನಾಲ್ಕು ನಗರಿಗಳನ್ನ ಮುಂದೆ ಮಾಡಿಕೊಂಡು ನುಡಿಸ್ತಿದ್ರು. ಅವ್ರಿಗೆ ಜಾನಪದ ಅಕಾಡೆಮಿ ಅವಾರ್ಡ್ ಕೂಡ ಬಂತು. ಮತ್ತೆ ಇವ್ರ ಮೈದ ಪ್ರಖ್ಯಾತ ಜಾನಪದ ಹಾಡುಗಾರರು, ಅವ್ರ ಹೆಸರು ಬಂದು ಬಾನಂದೂರ್ ಕೆಂಪಯ್ಯ ಅಂತೇಳಿ. ಅವರು ಕೂಡ ಈ ನ್ಯೂಸ್ ಚಾನೆಲ್ಗಳಲ್ಲಿ ಮತ್ತೆ ಆಕಾಶವಾಣಿಗಳಲ್ಲಿ ತುಂಬಾ ಕೆಲಸ ಮಾಡಿದ್ದಾರೆ, ದೂರದರ್ಶನದಲ್ಲೆಲ್ಲ. ಹಂಗಾಗಿ ಇವ್ರ ಮನೆ ಫುಲ್ಲು ಕಲಾವಿದ್ರ ಕುಟುಂಬನೇ. ಇಲ್ಲಿ ಯಾರು ಕಲಾವಿದ್ರು ಇಲ್ಲ ಅಂತಾನೆ ಅಲ್ಲ, ಕಲಾವಿದರು ಈ ಮನೆಯಲ್ಲಿ ತುಂಬಿ ತುಳುಕಿದ್ದಾರೆ ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ. ಇದೇ ಕಲೆ ನಿಮ್ಮ ಮೊಮ್ಮಕ್ಳಿಗೆ, ನಿಮ್ಮ ಮರಿಮಕ್ಳಿಗೆ ಹೀಗೆ ಹರಿದು ಬರ್ಲಿ. ನಮ್ಮಲ್ಲಿರೋ ಕಲೆಯನ್ನೆಲ್ಲ ನಿಮ್ಮ ಮೊಮ್ಮಕ್ಳಿಗೆ ಧಾರೆ ಏರಿರಿ, ಬರುವಂತ ವಿದ್ಯಾರ್ಥಿಗಳಿಗೆ ಧಾರೆ ಏರಿ ಅಂತ ಹೇಳ್ತಾ, ನಿಮ್ಮ ಜೀವನವನ್ನ ನೀವು ಹೇಗೆ ಕಲ್ತ್ರಿ, ನಿಮ್ಮ ಜೀವನ ಹೆಂಗ್ ನಡೀತು, ನಿಮ್ಮ ಮಕ್ಳನ್ನೆಲ್ಲ ಹೆಂಗ್ ಸಾಕಿದ್ರಿ ಅನ್ನೋದನ್ನೆಲ್ಲ ನಾವು ಕೇಳಕ್ಕೆ ಮತ್ತು ನಮ್ಮ ವೀಕ್ಷಕರು ಅದನ್ನ ನೋಡಕ್ಕೆ ಬಹಳ ಉತ್ಸುಕರಾಗಿದ್ದಾರೆ. ಇಡೀ ಇಡೀ ಇಂಚು ಇಂಚನ್ನು ಕೂಡ ನೀವು ನಮ್ಗೆ ಹೇಳ್ಬೇಕು ಅಂತ ಹೇಳ್ತಾ ನಾವು ಕಾರ್ಯಕ್ರಮವನ್ನ ಆರಂಭಿಸೋಣ.
ಬರುಗೋಲು ಚಂದ ಬಾಲಗೈಲಿ, ಬರುಗೋಲು ಚಂದ. ಊರಿಗೆ ಹೆಸರು ಕುಣಗಾಲು ರಾಮಣ್ಣ, ಸಡ್ಡೆಯ ಹೆಸರು ಸನಿ ರಾಜ, ಸಡ್ಡೆಯ ಹೆಸರು, ಸಡ್ಡೆಯ ಹೆಸರು ಸನಿ ರಾಜ ಅಣ್ಣಯ್ಯ, ಉಳುಗೋಲಿನ ಹೆಸರು ಗೇಣಿ ರಾಮ, ಉಳುಗೋಲಿನ ಹೆಸರು, ಉಳುಗೋಲಿನ ಹೆಸರು ಗೇಣಿ ರಾಮ, ಉಳುಗೋಲಿನ ಹೆಸರು.